Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
Badukina Banna Badaladaga ಭಾಗ 8. ಎಸ್ಐ ಸುಭಾಷ್ ಅವರು ನವೀನ್ ಆಫೀಸ್ಗೆ ಹೋಗಿ ಪ್ರವೀಣ್ನ ಹುಬ್ಬಳ್ಳಿ ಮನೆ ಅಡ್ರೆಸ್ ಕಲೆಕ್ಟ್ ಮಾಡಿದರು. ಹುಬ್ಬಳ್ಳಿ ಪೊಲೀಸರನ್ನ ಸಂಪರ್ಕಿಸಿ ಪ್ರವೀಣ್ ಅಡ್ರೆಸ್ ಅವರಿಗೆ ಕೊಟ್ಟು ಬೆಂಗಳೂರಿಗೆ ವಿಚಾರಣೆಗೆ ಕಳಿಸಿಕೊಡಬೇಕೆಂದು ಹೇಳಿದರು. ಎಸ್ಐ ಸುಭಾಷ್ ಮತ್ತೆ ಡಿಜಿಪಿ ಆದೇಶದ ಮೇರೆಗೆ ಪ್ರವೀಣ್ನನ್ನು ಅವನ ಮನೆಯಲ್ಲಿಯೇ ಅರೆಸ್ಟ್ ಮಾಡಿ ಬೆಂಗಳೂರಿಗೆ ಕಳಿಸಿಕೊಡುವ ಹೊತ್ತಿಗೆ 3 ದಿನಗಳಾಗಿತ್ತು. ಅಷ್ಟರಲ್ಲಿ ದೀಕ್ಷಾ ಮೆಡಿಕಲ್ ರಿಪೋರ್ಟ್ ಕೂಡ ಬಂದಿತ್ತು. ಅವಳ ಮೇಲೆ ಅತ್ಯಾಚಾರ ಆಗಿದ್ದು ನಿಜವೆಂದು ಹೇಳುತ್ತಿತ್ತು ಆ ರಿಪೋರ್ಟ್. ದೀಕ್ಷಾ ಕಂಪ್ಲೇಂಟ್ ಕೊಟ್ಟಾದ 4ನೇ ದಿನಕ್ಕೆ ಕೋರ್ಟ್ಗೆ ವಿಚಾರಣೆಗೆ ಕರೆದಿದ್ದರು. ಅಡ್ವೊಕೇಟ್ ಭೂಮಿಕಾ ಅವರು ದೀಕ್ಷಾ ಅಪ್ಪನಿಗೆ ದೀಕ್ಷಾ ಜೊತೆ ಕೋರ್ಟ್ಗೆ ಬರಲು ಮೊದಲೇ ತಿಳಿಸಿದರು. ಮನೆಯಲ್ಲಿ ದೀಕ್ಷಾ ಶಿವರಾಮ್ ಕೋರ್ಟ್ಗೆ ಹೊರಡೋವಾಗ ಮಾಲತಿ ಅವರು ಅವರನ್ನ ಹೋಗಲು ಬಿಡದೆ ತಡೆದರು. ನೋಡಿ, ದಯವಿಟ್ಟು ನನ್ನ ಮಾತು ಕೇಳಿ. ಕೋರ್ಟ್ಗೆ ಹೋದರೆ ಎಲ್ರಿಗೂ ವಿಷಯ ಗೊತ್ತಾಗುತ್ತೆ. ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಅಲ್ವಾ, ಅಷ್ಟು ಸಾಕು ಬಿಡಿ. ದಿವ್ಯಾಗೆ ಒಂದೊಳ್ಳೆ ಸಂಬಂಧ ಇದೆ ಅಂತ ನನ್ನ ತಮ್ಮ ಊರಿನಿಂದ ಫೋನ್ ಮಾಡಿದ್ದ. ದೀಕ್ಷಾ ವಿಷಯ ಟಿವಿನಲ್ಲಿ ಪೇಪರ್ನಲ್ಲಿ ಬಂದರೆ ಆ ಸಂಬಂಧ ಕೈ ತಪ್ಪತ್ತೆ. ನಾನು ಹೇಳೋದನ್ನ ಒಮ್ಮೆ ಅರ್ಥ ಮಾಡ್ಕೊಳ್ಳಿ, ಶಿವರಾಮ್ ಮುಂದೆ ಬೇಡಿಕೊಂಡರು ಮಾಲತಿ. ಆದರೆ ಅವರು ದೀಕ್ಷಾ ಮುಖ ನೋಡಿದರು. ನನ್ನಿಂದ ಅಕ್ಕನ ಜೀವನಕ್ಕೆ ತೊಂದರೆ ಆಗಲ್ಲ ಅಮ್ಮ. ಅದು ಹೇಗೆ ತೊಂದರೆ ಆಗುತ್ತೆ? ನಿಮಗೆ ನಾನು ಹೇಳಿದರೆ ಅರ್ಥ ಆಗಲ್ಲ. ನನಗೆ ನ್ಯಾಯ ಬೇಕು ಅಂತ ಕೋರ್ಟ್ ಮೆಟ್ಟಿಲು ಹತ್ತೋಕೆ ತಯಾರಾಗಿದ್ದೀನಿ. ಅಂಥದ್ರಲ್ಲಿ ನೀವೇನೇನೋ ಮಾತಾಡಿ ನನ್ನ ಮನಸ್ಸು ಕೆಡಿಸ್ಬೇಡಿ ಎಂದ ದೀಕ್ಷಾಳ ಮಾತಿಗೆ ಕೋಪಗೊಂಡ ಮಾಲತಿ, ಥೂ ಮಾನ್ಗೆಟ್ಟೋಳೆ, ಸುಮ್ಮನೆ ಇರು ನೀನು. ಅದೇನು ಅಂತ ಹುಟ್ಬಿಟ್ಟಿಯೋ ನೀನು. ನಾನು ಹೇಳೋದು ನಿನಗೆ ಅರ್ಥ ಆಗ್ತಾ ಇಲ್ಲ ಎಂದು ಅವಳಿಗೆ ಗದರಿ ಅವಳ ಬಾಯಿ ಮುಚ್ಚಿಸಿದರು ಮಾಲತಿ. ಪತಿಯೆಡೆಗೆ ತಿರುಗಿ, ರೀ, ಅವಳಿಗೇನೋ ಬುದ್ಧಿ ಇಲ್ಲ, ಅವಳ ತಾಳಕ್ಕೆ ತಕ್ಕಾಗೆ ಕುಣಿಬೇಡಿ ನೀವು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಒಮ್ಮೆ ಯೋಚನೆ ಮಾಡಿ ಎಂದರು. ಮಾನಗೆಟ್ಟವಳು ಅನ್ನೋ ತಾಯಿಯ ಬಾಯಿಯಿಂದ ಬಂದ ಮಾತು ದೀಕ್ಷಾಳ ಮನಸ್ಸನ್ನು ನೋಯಿಸಿತು. ಅಳುತ್ತಲೇ ಹೊರಗೆ ಓಡಿದಳು ದೀಕ್ಷಾ. ನಾಲಿಗೆ ಬಿಗಿ ಹಿಡಿದು ಮಾತಾಡು ಮಾಲತಿ. ದೀಕ್ಷಾ ಕೂಡ ನಮ್ಮ ಮಗಳು ಅನ್ನೋದನ್ನ ಮರಿಬೇಡ. ಕೇಸ್ ಹಾಕಿ ಇವಾಗ ನಾವೇ ಕೋರ್ಟ್ಗೆ ಹೋಗದೇ ಇದ್ರೆ ಪರಿಣಾಮ ಏನಾಗತ್ತೆ ಅಂತ ಗೊತ್ತಾ ನಿನಗೆ? ನಿಂಗೆ ಓದು ಬರಹ ಗೊತ್ತಿದ್ರೆ ಹೀಗೆಲ್ಲ ಹೇಳ್ತಾ ಇರಲಿಲ್ಲ. ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ನೋಡ್ಕೊ ಹೋಗು, ಮಾಲತಿಯವರಿಗೆ ಗದರಿದರು ಶಿವರಾಮ್. ಬಾಯಿಗೆ ಸೆರೆಗಡ್ಡ ಹಿಡಿದು ಅಳುತ್ತಾ ಒಳ ನಡೆದರು ಮಾಲತಿ.
ದೀಕ್ಷಾಳನ್ನು ಸಮಾಧಾನಿಸಿದ ಶಿವರಾಮ್ ಅವರು ಅವಳನ್ನ ಕೋರ್ಟ್ಗೆ ಕರೆದೊಯ್ದರು. ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ಪ್ರವೀಣ್ ಜೊತೆ ಆ ದಿನ ಇದ್ದ ಇನ್ನೊಬ್ಬ ಯುವಕ ಜಿತೇಶ್ನ ಕೂಡ ಅರೆಸ್ಟ್ ಮಾಡಿ ಕೋರ್ಟ್ಗೆ ಹಾಜರುಪಡಿಸಿದರು. ವಿಚಾರಣೆ ನಡೆದು ಸಾಕ್ಷಿ ಆಧಾರಗಳನ್ನು ಪರಿಶೀಲಿಸಿದರು. ಅವರನ್ನು ಕೋರ್ಟ್ಗೆ ಕರೆದುಕೊಂಡು ಹೋಗುವ ಮೊದಲೇ ಸ್ಟೇಷನ್ನಲ್ಲೇ ಪೊಲೀಸರ ಮುಂದೆ ಇಬ್ಬರು ತಪ್ಪೊಪ್ಪಿಕೊಂಡಿದ್ದರಿಂದ ಅದೇ ದಿನ ಇಬ್ಬರು ಆರೋಪಿಗಳನ್ನು ಅಪರಾಧಿಗಳೆಂದು ಘೋಷಿಸಿ ಇಬ್ಬರಿಗೂ ಜೀವಾವಧಿ ಶಿಕ್ಷೆ ವಿಧಿಸಿತು ನ್ಯಾಯಾಲಯ. ದೀಕ್ಷಾಗೆ ಸ್ವಲ್ಪ ನೆಮ್ಮದಿ ಎನಿಸಿದರೂ ಅವರಿಗೆ ಮರಣದಂಡನೆ ಸಿಗಲಿಲ್ಲವಲ್ಲ ಅನ್ನೋ ಬೇಸರ ಅಂತೂ ಇದ್ದೇ ಇತ್ತು. ಆರೋಪಿ ಸ್ಥಾನದಲ್ಲಿರೋ ಪ್ರವೀಣ್ ಮತ್ತೆ ಜಿತೇಶ್ನ ಮತ್ತೆ ಪೊಲೀಸರು ಕೇಂದ್ರ ಕಾರಾಗೃಹಕ್ಕೆ ಕರೆದೊಯ್ದರು. ಕೋರ್ಟ್ನಿಂದ ಭೂಮಿಕಾ ಶಿವರಾಮ್ ಜೊತೆ ದೀಕ್ಷಾ ಹೊರಬರುವಾಗ ಪ್ರೆಸ್ನವರು ಮುತ್ತಿಗೆ ಹಾಕಿದರು. ಹೇಗೋ ಮೀಡಿಯಾಗೆ ವಿಷಯ ಗೊತ್ತಾಗಿ ಅವರು ಅಲ್ಲಿ ಬಂದಿದ್ದರು. ಭೂಮಿಕಾ ದೀಕ್ಷಾಳ ದುಪ್ಪಟ್ಟಾದಿಂದ ಅವಳ ಮುಖ ಮುಚ್ಚಲು ಹೇಳಿದರು. ಅವಳು ಮುಖ ಮುಚ್ಚುವ ಮೊದಲೇ ಅವಳ ಕೆಲವು ಫೋಟೋ ಸೆರೆ ಹಿಡಿದರು ಪ್ರೆಸ್ನವರು. ಮೇಡಮ್, ನೀವು ಮೊನ್ನೆ ಪೇಂಟಿಂಗ್ ಕಾಂಪಿಟೇಷನ್ ವಿನ್ನರ್ ಅಲ್ವಾ? ನಿಮ್ಮ ಮೇಲೆ ಅತ್ಯಾಚಾರ ಆಗಿರೋದು ನಿಜನಾ? ಮೀಡಿಯಾದವರು ಕೇಳಿದ ಪ್ರಶ್ನೆಗೆ ದೀಕ್ಷಾ ಏನೂ ಉತ್ತರಿಸದೆ ಸುಮ್ಮನೆ ನಿಂತಳು. ಮೇಡಮ್, ಇದೆಲ್ಲ ಆಗಿ ಎಷ್ಟು ದಿನ ಆಯಿತು? ಯಾವಾಗ ಆಗಿದ್ದಿದೆಲ್ಲ? ಇನ್ನೊಬ್ಬ ಕೇಳಿದ ಪ್ರಶ್ನೆಗೆ ದೀಕ್ಷಾಳ ಕಂಗಳು ತುಂಬಿತು. ಭೂಮಿಕಾರವರು ದೀಕ್ಷಾ ಕೈ ಹಿಡಿದು ಮುಂದೆ ಮುಂದೆ ನಡೆದಷ್ಟು ಮಾಧ್ಯಮದವರು ಅವರ ಹಿಂದೆ ಹಿಂದೆಯೇ ಹೋಗುತ್ತಿದ್ದರು. ಮೇಡಮ್, ನಾವು ಕೇಳ್ತಾನೆ ಇದ್ದೀವಿ, ಒಂದು ಪ್ರಶ್ನೆಗೂ ಉತ್ತರ ಕೊಡದೆ ಹಾಗೆ ಹೋಗ್ತಾ ಇದ್ದೀರಿ ಅಲ್ವಾ, ಇದು ಸರಿನಾ ಎಂದು ಮತ್ತೊಬ್ಬ ರಿಪೋರ್ಟರ್ ಕೇಳಿದಾಗ ಸಿಡಿಮಿಡಿಗೊಂಡ ಭೂಮಿಕಾ, ಕೇಳಬೇಕಾದ ಪ್ರಶ್ನೆನ ನೀವ್ಯಾರೂ ಕೇಳ್ತಾ ಇಲ್ಲ. ಅತ್ಯಾಚಾರ ಆಗಿರೋದು ನಿಜ, ನ್ಯಾಯಕ್ಕಾಗಿ ಕೋರ್ಟ್ ಮೆಟ್ಟಿಲು ಹತ್ತಿದ್ವಿ, ನ್ಯಾಯ ಸಿಕ್ಕಿತು ಕೂಡ ಭೂಮಿಕಾರವರು ಉತ್ತರಿಸಿ ದೀಕ್ಷಾನ ಅವರ ಕಾರೊಳಗೆ ಕೂರಿಸಿದರು. ಸರ್, ನೀವು ಅವ್ರ ತಂದೆ ಅಲ್ವಾ? ಇದೆಲ್ಲ ಯಾವಾಗಾಯ್ತು? ಅತ್ಯಾಚಾರ ಮಾಡಿರೋದು ಯಾರು? ಅವ್ರು ನಿಮಗೆ ಮೊದಲೇ ಪರಿಚಯನಾ? ಶಿವರಾಮ್ಗೆ ಪ್ರಶ್ನೆ ಮಾಡಿದರು ಅಲ್ಲಿದ್ದ ಮಾಧ್ಯಮದವರು. ಮೀಡಿಯಾದವರ ಪ್ರಶ್ನೆಗಳಿಗೆ ಉತ್ತರಿಸಲು ಆಗದೆ ಶಿವರಾಮ್ರವರು ಮೌನವಾಗಿದ್ದು ತಲೆ ತಗ್ಗಿಸಿ ನಿಂತಿದ್ದರು. ಸರ್, ಬನ್ನಿ ನೀವು, ಈ ಮೀಡಿಯಾದವರಿಗೆ ಯಾರಲ್ಲಿ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ಲ, ಹೋಗೋಣ ಬನ್ನಿ ಶಿವರಾಮ್ ಮುಂದೆ ಬಂದು ಹೇಳಿದ ಭೂಮಿಕಾ ಅವರನ್ನ ಕಾರೊಳಗೆ ಕೂರಿಸಿ ಅವರು ಕೂತು ಕಾರ್ ಸ್ಟಾರ್ಟ್ ಮಾಡಿದರು. ದೀಕ್ಷಾ ಹಾಗೂ ಶಿವರಾಮ್ಗೆ ಧೈರ್ಯ ಹೇಳಿದ ಭೂಮಿಕಾ ಅವರನ್ನು ಅವರ ಮನೆ ಮುಂದೆ ಬಿಟ್ಟು ಹೋದರು. ಟಿವಿನಲ್ಲಿ ದೀಕ್ಷಾ ಬಗ್ಗೆಯೇ ನ್ಯೂಸ್ ವಿಸ್ತಾರವಾಗುತ್ತಿತ್ತು. ಅದನ್ನು ನೋಡುತ್ತಾ ಮಾಲತಿಯವರು ಅಳುತ್ತಿದ್ದರು.
ದೀಕ್ಷಾ ಶಿವರಾಮ್ ಮನೆ ಒಳಗೆ ಹೋದದ್ದನ್ನು ನೋಡಿದ ಮಾಲತಿಯವರು, ನೋಡಿ ಇದಕ್ಕೆ ಹೇಳಿದ್ದು ನಾನು ಬೇಡ ಯಾವುದು ಅಂತ. ನನ್ನ ಮಾತು ಯಾರೂ ಕೇಳಲಿಲ್ಲ. ಸಂಬಂಧಿಕರು ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ದಾರೆ. ಅವ್ರು ಹೇಳಿದ ಮೇಲೆ ನಾನು TV ಹಾಕಿದ್ದು. ನೋಡಿ ಇಲ್ಲಿ ಅವ್ರೇನು ಹೇಳ್ತಾ ಇದ್ದಾರೆ ಅಂತ. ಇವಳು ಬಟ್ಟೆ ಸರಿಯಾಗಿ ಹಾಕಿರ್ಲಿಲ್ವಂತೆ, ರಾತ್ರಿ ಹೊರಗಡೆ ಹೋಗಿದ್ದು ಇವಳದೇ ತಪ್ಪಂತೆ. ಮುಳ್ಳಿನ ಮೇಲೆ ಬಟ್ಟೆ ಬಿದ್ರು ಬಟ್ಟೆ ಮೇಲೆ ಮುಳ್ಳು ಬಿದ್ರು ಹಾಳಾಗೋದು ಬಟ್ಟೆನೆ. ಹುಡುಗರಿಗೆ ಯಾರು ಏನು ಅನ್ನಲ್ಲ, ಹೇಳೋದು ಹುಡುಗಿಯರಿಗೇನೆ. ಅರ್ಥ ಮಾಡ್ಕೊಳ್ದೆ ಕೋರ್ಟು ಸ್ಟೇಷನ್ ಅಂತ ಹೋದ್ರಿ ಅಲ್ವಾ? ಈಗೇನಾಯ್ತು? ತಲೆ ಎತ್ತಿ ಓಡಾಡದೆ ಹಾಗೆ ಮಾಡಿಬಿಟ್ಲು ಈ ಪಾಪಿ. ಅವರೆದುರು ನಿಂತಿದ್ದ ದೀಕ್ಷಾಳ ಕೆನ್ನೆಯ ಮೇಲೆ ಪಟಪಟನೆ ಬಾರಿಸಿ ಹೇಳಿದರು. ತಾಯಿಯ ಮಾತಿಗೆ ಕಂಗಳಲ್ಲಿ ನೀರು ತುಂಬಿಕೊಂಡ ದೀಕ್ಷಾ ಮೌನವಾಗಿ ಅವಳ ಕೋಣೆ ಸೇರಿದಳು. ಶಿವರಾಮರು ಅಲ್ಲಿಯೇ ಆರಾಮ್ ಕುರ್ಚಿಯಲ್ಲಿ ಕೂತು ಟಿವಿ ಕಡೆ ನೋಡುತ್ತಿದ್ದವರು ಸ್ವಲ್ಪ ಹೊತ್ತಿಗೆ ಕೂತಲ್ಲಿಂದ ಎದ್ದು ಹೋಗಿ ಟಿವಿ ಆಫ್ ಮಾಡಿದರು. ಮಾಲತಿಯವರ ಅಳು ಇನ್ನೂ ನಿಂತಿರಲಿಲ್ಲ. ದೀಕ್ಷಾ ಅಕ್ಕ ದಿವ್ಯಾ ಆಫೀಸ್ನಿಂದ ಬೇಗನೆ ಬಂದು ಮನೆಯಲ್ಲಿ ಕೂಗಾಡಲು ಶುರು ಮಾಡಿದಳು. ಅಮ್ಮ, ನಿಮ್ಮ ಮಗಳಿಗೆ ಈಗ ಸಮಾಧಾನ ಆಯ್ತಂತ? ನನ್ನ ಆಫೀಸ್ನಲ್ಲಿ ಫ್ರೆಂಡ್ಸ್ ಎಲ್ಲ ಕೇಳಿ ಕೇಳಿ ಹಿಂಸೆ ಮಾಡಿದ್ರು ನನಗೆ. ನಿನ್ನ ತಂಗಿ ಮೇಲೆ ರೇಪ್ ಆಗಿದ್ದು ನಿಜನಾ? ಯಾರು ಮಾಡಿದ್ದು? ಯಾವಾಗ? ಇದೆಲ್ಲ ಆಗಿದ್ದು ಯಾವಾಗ? ಹೀಗೆ ಏನೇನೋ ಕೇಳಿ ನನ್ನ ಪ್ರಾಣ ತಿಂದರು. ನಾನು ಕೆಲ್ಸಕ್ಕೆ ಹೋಗದೆ ಇರೋ ಹಾಗೆ ಮಾಡಿದ್ಲು. ನಾನು ಇನ್ನೂ ಕೆಲ್ಸಕ್ಕೆ ಹೋಗಲ್ಲ ಅಮ್ಮ, ಇವಳಿಂದ ನನ್ನ ಮರ್ಯಾದೆ ಹೋಯ್ತು ಎಂದ ದಿವ್ಯಾಳ ಮಾತುಗಳು ಕೋಣೆ ಒಳಗೆ ಕೂತಿದ್ದ ದೀಕ್ಷಾ ಕಿವಿಗೆ ಬೀಳುತ್ತಿತ್ತು. ಆದರೂ ಹೊರಬರದೆ ಒಳಗಡೆಯೇ ಕೂತು ಕಣ್ಣೀರು ಸುರಿಸುತ್ತಿದ್ದಳು ದೀಕ್ಷಾ. ನಮ್ಮ ಮಾತಿಗೆ ಈ ಮನೆಯಲ್ಲಿ ಬೆಲೆ ಇಲ್ಲಮ್ಮ. ಅಪ್ಪ ಮಗಳು ಏನು ಬೇಕಾದರೂ ಮಾಡ್ಕೊಳ್ಳಿ, ನಾವು ಊರಿಗೆ ಹೋಗೋಣ. ಇಲ್ಲೇ ಇದ್ದು ಅವಮಾನ ಅನುಭವಿಸೋ ಬದಲು ಊರು ಬಿಟ್ಟು ಹೋಗೋದು ಎಷ್ಟೋ ವಾಸಿ. ಅವ್ರಿಗೆ ಹೇಗೆ ಬೇಕೋ ಹಾಗೇ ಇರಲಿ. ನ್ಯಾಯ ಅಂತೆ ನ್ಯಾಯ. ಈಗ ನ್ಯಾಯ ಸಿಕ್ಕಿತಲ್ವಾ, ಅದನ್ನು ತಗೊಂಡು ಏನು ಬೇಕಾದರೂ ಮಾಡಲಿ ಎಂದು ಕಣ್ಣೊರೆಸಿಕೊಳ್ಳುತ್ತಾ ಪತಿಯೆಡೆಗೆ ನೋಡುತ್ತಾ ಸಿಟ್ಟಿನಿಂದ ನುಡಿದರು ಮಾಲತಿ. ಇವಳಿಗೆ ತೆಪ್ಪಗಿರೋಕೆ ಏನಾಗಿತ್ತು? ಛೇ, ಎಲ್ರೂ ಒಂಥರ ನೋಡ್ತಾರೆ ಅಮ್ಮ, ರೂಮಿನ ಕಡೆಗೆ ನೋಡುತ್ತಾ ಹೇಳಿದಳು ದಿವ್ಯಾ. ನೀನು, ನಾನು, ದೀಪಾ ಊರಿಗೆ ಹೋಗೋಣ, ಅಪ್ಪ ಮಗಳು ಇಲ್ಲಿಯೇ ಇರಲಿ, ದೊಡ್ಡ ಮಗಳನ್ನು ಸಂತೈಸಿದರು ಮಾಲತಿ. ಅಮ್ಮ ಮಗಳ ಮಾತುಗಳನ್ನೇ ಮೌನವಾಗಿ ಕುಳಿತು ಕೇಳಿಸಿಕೊಳ್ಳುತ್ತಿದ್ದ ಶಿವರಾಮ್ ಅವರು ಮಾತನಾಡಿದರು. ಹೋಗುವವರು ಹೋಗ್ಬೋದು, ಆದರೆ ಮತ್ತೆ ಈ ಕಡೆ ತಲೆ ಹಾಕ್ಬಾರ್ದು. ದೀಕ್ಷಾ ನಾನು ಬದುಕಿದೀವಿ ಅನ್ನೋದನ್ನೇ ಮರೆತು ಬಿಡೋದಾದ್ರೆ ಧಾರಾಳವಾಗಿ ಹೋಗಿ ಎಂದವರು ಕುಳಿತ ಜಾಗದಿಂದ ಎದ್ದು ಮನೆಯಿಂದ ಹೊರನಡೆದರು. ಇವರು ನಮ್ಮನ್ನು ಬದುಕೋಕ್ಕೂ ಬಿಡಲ್ಲ, ಸಾಯೋಕ್ಕೂ ಬಿಡಲ್ಲ ಕಣೆ, ಮತ್ತೆ ಅಳಲು ಶುರು ಮಾಡಿದರು ಮಾಲತಿ. ಕಾಲ ಯಾರ ಅಪ್ಪಣೆಯೂ ಇಲ್ಲದೆ ಸಾಗುತ್ತಿತ್ತು. ದಿವ್ಯ ಕೆಲಸ ಬಿಟ್ಟ ಪರಿಣಾಮ ಶಿವರಾಮ್ಗೆ ದೊಡ್ಡ ಹೊಡೆತ ಕೊಟ್ಟಿತ್ತು. ಮನೆಯ ಖರ್ಚು ಹೋಗಿ ಒಂದು ರೂಪಾಯಿಯೂ ಉಳಿತಿರಲಿಲ್ಲ. ಮಕ್ಕಳ ಮದುವೆಗೆ ಅಂತ ಕೂಡಿಟ್ಟಿದ್ದ ದುಡ್ಡಲ್ಲಿ ದಿವ್ಯಾನ ಎಜುಕೇಷನ್ ಲೋನ್ ಕ್ಲಿಯರ್ ಮಾಡಿದರು ಶಿವರಾಮ್.
ದಿನ ಜನರು ಮಾಡೋ ಅವಮಾನ, ತೋರೋ ಅನುಕಂಪ, ಪದೇ ಪದೇ ಮಗಳ ಮೇಲೆ ಆದ ಅತ್ಯಾಚಾರದ ಬಗ್ಗೆ ಜನ ಮಾತಾಡೋದನ್ನ ಕೇಳಿ ಕೇಳಿ ಸಾಕಾಗಿದ್ದ ಶಿವರಾಮ್ ಅವರಿಗೆ ಹೋಗ್ತಾ ಹೋಗ್ತಾ ಕಿರಿಕಿರಿ ಅನಿಸಲು ಶುರುವಾಯಿತು. 3 ತಿಂಗಳು ಹೇಗೋ ಕಳೆದಿತ್ತು. ಆ 3 ತಿಂಗಳಲ್ಲಿ ಆ ಮನೆಯಿಂದ ಶಿವರಾಮ್ ಬಿಟ್ಟು ಬೇರೆ ಯಾರೂ ಮನೆಯಿಂದ ಹೊರಗಡೆ ಹೋಗುತ್ತಿರಲಿಲ್ಲ. ದಿವ್ಯಾ ಕೆಲಸ ಬಿಟ್ಟಿದ್ದರೆ ದೀಪಾ ಕಾಲೇಜ್ ಹೋಗುವುದನ್ನು ಕೂಡ ನಿಲ್ಲಿಸಿಬಿಟ್ಟಿದ್ದರು ಮಾಲತಿ. ದೀಕ್ಷಾ ಜೊತೆ ಮಾಲತಿ ದಿವ್ಯಾ ಮಾತುಗಳು ಪೂರ್ತಿಯಾಗಿ ನಿಂತಿತು. ದೀಕ್ಷಾಗೆ ಹಿಂಸೆ ಆದರೂ ಸಹಿಸಿಕೊಳ್ಳಲೇಬೇಕಿತ್ತು. ಅವಳನ್ನು ಕೂಡ ಮನೆಯಿಂದ ಹೊರ ಹೋಗಲು ಬಿಡುತ್ತಿರಲಿಲ್ಲ. ಇಬ್ಬರು ಸೇರಿ ಮಾತಲ್ಲಿಯೇ ಅವಳನ್ನು ಚುಚ್ಚುತ್ತಿದ್ದರು. ದಿನ ಕಳೆದಂತೆ ಶಿವರಾಮ್ ಕೂಡ ದೀಕ್ಷಾ ಜೊತೆ ಮಾತಾಡೋದನ್ನ ಕಮ್ಮಿ ಮಾಡಿದರು. ದೀಪಾ ಒಬ್ಬಳು ಯಾವಾಗಲೂ ದೀಕ್ಷಾ ಜೊತೆ ಮಾತಾಡುತ್ತಾ ಅವಳನ್ನು ನಗಿಸೋಕೆ ಪ್ರಯತ್ನ ಪಡುತ್ತಾ ಇರುತ್ತಿದ್ದಳು. ಒಂದು ದಿನ ಶಿವರಾಮ್ ಅಂಗಡಿ ಮುಚ್ಚಿ ಮನೆಗೆ ಬರೋದನ್ನೇ ಕಾಯುತ್ತಿದ್ದಳು ದೀಕ್ಷಾ. ಅವರು ಒಳಬಂದು ಕೂರುತ್ತಿದ್ದಂತೆ ಅವರ ಬಳಿ ಹೋಗಿ ಕೂತಳು ದೀಕ್ಷಾ. ಅಪ್ಪ, ನಿಮ್ ಜೊತೆ ಸ್ವಲ್ಪ ಮಾತಾಡಬೇಕು. ಏನು? ಅವಳ ಮಾತು ಕೇಳುವ ಆಸಕ್ತಿ ಶಿವರಾಮ್ಗೆ ಇದ್ದಂತೆ ಇರಲಿಲ್ಲ. ಅಪ್ಪ, ನನ್ನ ಡಿಗ್ರಿ ಕಂಪ್ಲೀಟ್ ಆಗಿದೆ. ನಾನು ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ ಅಂತಿದ್ದೀನಿ. ಇವತ್ತಿನ ಪೇಪರಲ್ಲಿ ಒಂದೆರಡು ಕಡೆ ಜಾಬ್ ಓಪನಿಂಗ್ಸ್ ಇದೆ ಅನ್ನೋದನ್ನು ನೋಡಿದೆ. ಕಾಲ್ ಕೂಡ ಮಾಡಿದೆ. ನಾಳೆ ಇಂಟರ್ವ್ಯೂ ಅಟೆಂಡ್ ಮಾಡೋಕೆ ಹೇಳಿದ್ದಾರೆ ಎಂದು ಶಿವರಾಮ್ ಅವರ ಮುಖ ನೋಡಿದಳು. ಬೇಡ, ನೀನೆಲ್ಲೂ ಹೋಗೋದು ಬೇಕಾಗಿಲ್ಲ, ಕಡ್ಡಿ ಮುರಿದಂತೆ ಹೇಳಿದರು ಶಿವರಾಮ್. ಯಾಕಪ್ಪ, ಈಗ ಮನೆ ಪರಿಸ್ಥಿತಿ ಸರಿ ಇಲ್ಲ ಅನ್ನೋದು ಗೊತ್ತಿದೆ ನನಗೆ. ಎಷ್ಟು ದಿನ ಅಂತ ಸುಮ್ಮನೆ ಕೂತು ತಿನ್ನೋಕ್ಕಾಗತ್ತೆ ಅಪ್ಪ? ಪ್ಲೀಸ್ ಬೇಡ ಅನ್ಬೇಡಿ, ನಾನು ನಾಳೆ ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ ಎಂದು ಬೇಡಿಕೊಂಡಳು. ಬೇಡ ಅಂತ ಹೇಳ್ದೆ ಅಲ್ವಾ? ಒಮ್ಮೆ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ನಿನ್ನಿಂದ ಈಗ ಆಗಿರೋದೇ ಸಾಕು, ಅಬ್ಬರಿಸಿದರು ಶಿವರಾಮ್. ಅವತ್ತು ನಾನು ಕೂಡ ಇದನ್ನೇ ಹೇಳಿದ್ದು, ಆಗ ಅರ್ಥ ಆಗ್ಲಿಲ್ಲ ಅಲ್ವಾ ನಿಮಗೆ? ದಿವ್ಯಾಗೆ ಬಂದಿದ್ದ ಒಳ್ಳೆ ಸಂಬಂಧ ಕೂಡ ಕೈ ತಪ್ಪಿ ಹೋಯ್ತು. ಇವಳನ್ನು ಹುಟ್ಟಿಸಿದ ತಪ್ಪಿಗೆ ಎಲ್ಲಾನು ಅನುಭವಿಸಬೇಕು ಈಗ. ಒಬ್ಬಳಿಂದ ಇಬ್ಬರು ಹೆಣ್ಣು ಮಕ್ಕಳ ಜೀವನ ಹಾಳಾಗ್ತಾ ಇದೆ. ಅದೆಲ್ಲ ಇವಳಿಗೆಲ್ಲಿ ಗೊತ್ತಾಗ್ಬೇಕು? ಅವತ್ತು ಬಂದಿದ್ದ ಆ ಲಾಯರ್ 2 ಸಲ ಬಂದಿದ್ರು ಈ ಕಡೆ, ಮತ್ತೆ ಪತ್ತೆ ಇಲ್ಲ. ಅವರ್ಯಾಕೆ ಬರ್ತಾರೆ? ಅವ್ರ ಕೆಲಸ ಮುಗಿದ್ಮೇಲೆ. ಮಾತಿಗೆ ಮುಂಚೆ ನಾನಿದ್ದೀನಿ ನಾನಿದ್ದೀನಿ ಅಂತ ಹೇಳ್ತಾ ಇದ್ರು, ಈಗ ಪತ್ತೆನೇ ಇಲ್ಲ. ಇವಳಿಂದ ಇನ್ನೂ ಏನೇನ್ ಮಾತು ಕೇಳಬೇಕು ಈ ಜನರಿಂದ. ಪಕ್ಕದ ಬೀದಿಲಿರೋ ದೇವಸ್ಥಾನಕ್ಕೂ ಹೋಗೋಕೆ ಆಗ್ತಾ ಇಲ್ಲ. ಅದ್ಯಾವ ಕರ್ಮ ಮಾಡಿದೆ ಅಂತ ಇವಳುಟ್ಟಿದ್ಲು. ಹಾಕೋದನ್ನ ತಿಂದು ತೆಪ್ಪಗೆ ಮನೇಲಿ ಬಿದ್ದಿರು. ಮನೆಯಿಂದ ಹೊರಗೆ ಕಾಲಿಟ್ರೆ ಕಾಲ್ ಮುರಿದು ಮೂಲೆಯಲ್ಲಿ ಕೂರಿಸ್ತೀನಿ, ಹುಷಾರ್ ಎಂದು ಇನ್ನಷ್ಟು ಚುಚ್ಚಿ ಮಾತನಾಡಿದರು ಮಾಲತಿ. ಮಾಲತಿ ಅವರ ಮಾತಿಗೆ ಧರೆಗಿಳಿದು ಹೋದಳು ದೀಕ್ಷಾ.
ದೀಪ ಆದರೆ ಇನ್ನೂ ಸಣ್ಣವಳು. ದಿವ್ಯಾಗೆ ಒಂದು ಮದುವೆ ಆಗಿದ್ರೆ ಸ್ವಲ್ಪ ನೆಮ್ಮದಿಯಾದರೂ ಇರ್ತಾ ಇತ್ತು ನನಗೆ. ಈಗ ಯಾರ ಮುಂದೆ ಬರ್ತಾರೆ ಮದುವೆ ಆಗೋಕೆ? ಬರೋ ಸಂಬಂಧ ಎಲ್ಲ ಕೈ ತಪ್ಪಿ ಹೋಗ್ತಾ ಇದೆ ಇವಳ ಕಾರಣಕ್ಕೆ. ತಂಗಿಯಿಂದ ಅಕ್ಕನ ಜೀವನನೇ ಹಾಳಾಯ್ತು. ಒಂದು ಸಂಬಂಧಿಕರ ಮನೆಗೆ ಹೋಗೋ ಹಾಗಿಲ್ಲ, ಫೋನ್ ಮಾಡಿ ಮಾತಾಡೋ ಹಾಗಿಲ್ಲ. ಈ ಮಾನ್ಗೆಟ್ಟವಳ ಬಗ್ಗೆನೇ ಮಾತಾಡ್ತಾರೆ. ನನ್ನಿಬ್ಬರು ಮಕ್ಕಳು ಒಂದು ದಡ ಸೇರಿದ್ರೆ ಸಾಕಾಗಿದೆ ನನಗೆ. ದಿವ್ಯಾ ದೀಪ ಜೀವನದ ಬಗ್ಗೆ ಆತಂಕ ತೋರಿ ಮಾತಾಡಿದರು ಮಾಲತಿ. ಮೌನವಾಗಿ ಅಳುತ್ತಿದ್ದ ದೀಕ್ಷಾ ಎದ್ದು ಮನೆ ಹೊರಗೆ ನಡೆದು ಜಗ್ಗಲಿಯ ಮೇಲೆ ಕಂಬಕ್ಕೆ ಒರಗಿ ಕೂತಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.